ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens. ನಾನಿವತ್ತು ಟೇಸ್ಟಿಯಾಗಿ ಹಾಗೆ ಅಷ್ಟೇ ಹೆಲ್ತಿಯಾಗಿರುವಂತಹ ನೂಡಲ್ಸ್ ರೆಸಿಪಿನ ತೋರಿಸ್ತಾ ಇದ್ದೇನೆ. ಏನಪ್ಪ ಇವರು ನೂಡಲ್ಸು ಹೆಲ್ತಿ ಅಂತಾರೆ ಅಲ್ವಾ ಅಂತ ಅನ್ಕೋಬಹುದು. ಹೌದು, ಇವತ್ತು ನಾನು ಮಾಡ್ತಾ ಇರೋಂತಹ ನೂಡಲ್ಸು ಹೆಲ್ತಿಯಾಗೇ ಇರುತ್ತೆ. ಹಾಗೆ ಡಯಟ್ ಮಾಡೋರು ಸಹ ಈ ನೂಡಲ್ಸ್ನ ತಿನ್ಬೋದು, ಸೂಪರ್ ಟೇಸ್ಟಿಯಾಗಿರುತ್ತೆ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇ ಈ ರೆಸಿಪಿನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬರ್ಸು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನೀವು ಯೂಟ್ಯೂಬರ್ಸ್ನ ಸಹ ಬೆಳೆಸಿ. ನಾನಿವಾಗ ಇಲ್ಲಿ ಸ್ಟೋವ್ ಆನ್ ಮಾಡಿ ನೀರು ಇಟ್ಕೊಂಡಿದ್ದೀನಿ. ನೀರಿಗೆ 1 ಸ್ಪೂನ್ ಆಗುವಷ್ಟು ತುಪ್ಪ, ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದು ಕುದಿ ಬಂದ ನಂತರ ಇದಕ್ಕೆ ನಾನು ಜೋಳದ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿವತ್ತು ಮಾಡ್ತಾ ಇರೋದು ಜೋಳದ ನೂಡಲ್ಸು. ಸೂಪರಾಗಿರುತ್ತೆ ಈ ಜೋಳದ ನೂಡಲ್ಸು. ನೀವು ಸಾಮಾನ್ಯವಾಗಿ ಹೊರಗಡೆನ ತೊಗೊಂಬಂದಿರೋದು ನೂಡಲ್ಸ್ ಎಲ್ಲ ಮಾಡ್ಕೊಂಡು ತಿಂದಿರ್ತಾರಲ್ವ, ಒಂದ್ಸರಿ ಮನೇಲಿ ನೀವೇ ಪ್ರಿಪೇರ್ ಮಾಡಿಕೊಂಡು ನೂಡಲ್ಸ್ನ ತಿನ್ನಿ, ಸೂಪರಾಗಿರುತ್ತೆ. ಹಾಗೆ ಇವಾಗ ಕುದೀತಾ ಇರೋಂತಹ ನೀರಿಗೆ 1 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಜೋಳ ಬೀಸ್ಕೊಂಬರುವಾಗ ಅಕ್ಕಿನೂ ಸಹ ಹಾಕಿಬಿಟ್ಟು ಬೀಸ್ಕೊಂಬಂದಿದ್ದೆ, ಅದಕ್ಕೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇಲ್ಲ. ನೀವೇನಾದರೂ ಬರೀ ಜೋಳನ ಅಷ್ಟೇ ಬೀಸ್ಕೊಂಬಂದಿದ್ರೆ 2 ಸ್ಪೂನ್ ಅಥವಾ 3 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳಿ, ಅವಾಗ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ನಾನಿಲ್ಲಿ ಸ್ಲ್ಯಾಬ್ ಮೇಲೆ ಇದನ್ನು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ನಿಮಗೆ ಕೈಗೆ ಮುಟ್ಟೋವಷ್ಟು ಬಿಸಿ ಇದ್ದರೆ ನೀವು ಅವಾಗ ನೀಟಾಗಿ ಕಲಿಸ್ಕೋಬಹುದು. ನನಗೆ ಅಭ್ಯಾಸ ಆಗಿರೋದ್ರಿಂದ ನಾನು ಬಿಸಿ ಇರುವಾಗಲೇ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಇದನ್ನು ಇವಾಗ ನೀಟಾಗಿ ಕಲಿಸ್ಕೊಂಡು ಹಿಟ್ಟನ್ನು ಮೆತ್ತಗೆ ಕಲಿಸ್ಕೋಬೇಕಾಗತ್ತೆ. ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ಮೆತ್ತಗಾಗೂ ಇರಬಾರ್ದು. ಆ ಥರ ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟನ್ನ ಯಾವ ಥರ ಕಲಿಸ್ಕೋತೀವಿ ಆ ಥರ. ಇದಾದ ನಂತರ ನೋಡಿ, ಇದು ಇವಾಗ ಈ ಥರ ರೆಡಿಯಾಗಿದೆ. ನಾನಿಲ್ಲಿ ಇವಾಗ ಚಕ್ಲಿ ಮಾಡೋ ಒಳ್ಳು ತೊಗೊಂಡಿದ್ದೀನಿ. ಈ ಚಕ್ಲಿ ಮಾಡೋ ಒಳ್ಳಲ್ಲಿ ನೂಡಲ್ಸ್ ಶೇಪಿಂದ ಇರುತ್ತೆ ನೋಡಿ, ತೂತು ತೂತ ಇರೋದಂಥದ್ದು ಬಿಲ್ಲೆ, ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ನೀಟಾಗಿ ತುಪ್ಪನ ಅಪ್ಲೈ ಮಾಡಿಕೊಂಡು ಇವಾಗ ಇಲ್ಲಿ ಒಂದು ಉಂಡೆ ಆಗುವಷ್ಟು ಹಿಟ್ಟನ್ನ ತೊಗೊಂಡು ಈ ಚಕ್ಲಿ ಒಳಗೆ ಹಾಕ್ಕೊಂಡು ನಾವು ಚಕ್ಲಿನ ಯಾವ ಥರ ಒತ್ಕೊತೀವಲ್ವ, ಇದನ್ನು ಸಹ ಅದೇ ಥರನೇ ನಾನಿಲ್ಲಿ ಉದ್ದ ಉದ್ದವಾಗಿ ಒತ್ಕೊಂಡಿದ್ದೀನಿ. ರೌಂಡ್ ಶೇಪಲ್ಲಿ ಒತ್ಕೊಂಡಿಲ್ಲ, ಉದ್ದುದ್ದಾಗಿ ಒತ್ಕೊಂಡು ಇಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಒತ್ಕೊಂಡ್ರೆ ಸಾಕು. ನೋಡಿ, ನಾನಿಲ್ಲಿ ಒಂದು ಸ್ಟ್ರೈನರ್ ಮೇಲೇ ಒತ್ಕೊಂಡು ಇಟ್ಕೊತಾ ಇದ್ದೀನಿ. ನಿಮಗೆ ಈ ಥರ ಸ್ಟ್ರೈನರ್ ಬೇಡ ಅಂದರೆ ನೀವು ಇಡ್ಲಿ ಕುಕ್ಕರ್ ಬರುತ್ತಲ್ವ, ಇಡ್ಲಿ ಕುಕ್ಕರಲ್ಲೂ ಸಹ ಇದನ್ನು ಒತ್ಕೊಂಡು ಇಟ್ಕೋಬಹುದು. ನಾನು ಒಂದೇ ಸರಿಗೆ 2 ಬ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಥರ ಅಗಲವಾಗಿರುವಂತಹ ತೂತ ತೂತ ಇರುವಂತಹ ಸ್ಟ್ರೈನರ್ಗೆ ಒತ್ಕೊಂಡು ಇಟ್ಕೊತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ತುಪ್ಪನ ಅಪ್ಲೈ ಮಾಡಿಕೊಂಡು ನಾವು ಏನು ಒತ್ಕೊಂಡು ಇಟ್ಕೊಂಡಿದ್ದನ್ನು ಹಬೆಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಈ ಥರ ತುಪ್ಪ ಹಚ್ಚೋದ್ರಿಂದ ನೂಡಲ್ಸು ನೀಟಾಗಿ ಬರುತ್ತೆ, ಹಾಗೆ ಅಂಟ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ತುಪ್ಪನ ಹಾಕ್ಕೊತಾ ಇದ್ದೀನಿ. ಇದನ್ನು ನೋಡಿ ಈ ಥರ ಒತ್ಕೊಂಡು ಇವಾಗ ಹಬೆಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಒಂದು 4ರಿಂದ 6 ನಿಮಿಷ ಬೇಯಿಸ್ಕೊಳ್ಳಿ ಸಾಕಾಗುತ್ತೆ. ಜಾಸ್ತಿ ಹೊತ್ತು ಬೇಯುವಂತಹ ಅವಶ್ಯಕತೆ ಏನಿಲ್ಲ, ಯಾಕಂದರೆ ನಾವಿಲ್ಲಿ ಹಿಟ್ಟು ಆಲ್ರೆಡಿ ಬೇಯಿಸ್ಕೊಂಡಿರೋದ್ರಿಂದ ಅಷ್ಟೇ ಸಾಕಾಗುತ್ತೆ. ನೋಡಿ, ನಾನು ಈ ಥರ ಪೂರ್ತಿಯಾಗಿ ಸ್ಟ್ರೈನರ್ ತುಂಬಾ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಉದ್ದುದ್ದಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಹಬೆಯಲ್ಲಿ ಬೇಯಿಸ್ಕೊಂಡ್ಬಿಡೋಣ.
ಇಲ್ಲಿ ನಾನು ಸ್ಟೋವ್ ಆನ್ ಮಾಡಿ ಒಂದು ಕಡೆ ನೀರನ್ನು ಸಹ ಬಿಸಿಗಿಟ್ಟಿದ್ದೆ. ಇವಾಗ ನಾವೇನು ನೂಡಲ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಬೆ ಅದ್ರ ಮೇಲೆ ಇಟ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಇದನ್ನು ಬೇಯೋಷ್ಟರಲ್ಲೇ ಇನ್ನೊಂದು ಬ್ಯಾಚಿಗೂ ಸಹ ನಾನು ರೆಡಿ ಮಾಡ್ಕೊಂಬಿಡ್ತೀನಿ. ನೋಡಿ, ಇವಾಗ ರೆಡಿಯಾಗಿದೆ, ಸೂಪರಾಗಿದೆ. ಹಾಗೆ ಇದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಾವು ಇದನ್ನು ಬಿಡಿಸ್ಕೋಬೇಕಾಗತ್ತೆ. ಬಿಸಿ ಇರುವಾಗ ಬಿಡಿಸ್ಕೊಂಡ್ರೆ ಬಿಡೋದಿಲ್ಲ, ಅದಕ್ಕೋಸ್ಕರ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಇದನ್ನು ಬಿಡಿಸ್ಕೊಳ್ಳೋಣ. ಅದು ತಣ್ಣಗಾಗೋಷ್ಟರಲ್ಲಿ ಇಲ್ಲಿ ನೂಡಲ್ಸಿಗೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಆ ಬಾಣಲಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆ, 1 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಅದೊಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡಾದ ನಂತರ ಇದಕ್ಕೆ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಚಿಟ್ಕುಟ್ಟಿದ ನಂತರ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಚಿಟ್ಕುಟ್ಟಿದ ನಂತರ ಇಲ್ಲಿ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿನೂ ಸಹ ನೀಟಾಗಿ ಫ್ರೈ ಆಗಿದೆ. ಅದಾದ ನಂತರ ಇಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಇವಾಗ ನೀಟಾಗಿ ಫ್ರೈ ಆದ ನಂತರ ಇದಕ್ಕೆ ನಾನು ತರಕಾರಿನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಬೀನ್ಸು ಹಾಗೆ ಕ್ಯಾರೆಟು, ಕ್ಯಾಪ್ಸಿಕಮ್ ಇತ್ತು ಅಂತ ಕ್ಯಾಪ್ಸಿಕಮ್ನ ಸೇರಿಸ್ಕೊತಾ ಇದ್ದೀನಿ. ತರಕಾರಿ ಹಾಕೊಂಡು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವಾಗ ತರಕಾರಿನೂ ಸಹ ನೀಟಾಗಿ ಬೆಂದ್ಕೋಬೇಕಲ್ವ, ಅದಕ್ಕೆ ಇಲ್ಲಿ ರುಚಿಗೆ ತಕ್ಕಷ್ಟು ಈಗ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟೇ ನಾನು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ನಾವು ನೂಡಲ್ಸ್ ಮಾಡುವಾಗಲೂ ಸಹ ಉಪ್ಪು ಹಾಕ್ಕೊಂಡಿರ್ತೀವಲ್ವ, ಇದಕ್ಕೂ ಉಪ್ಪು ಜಾಸ್ತಿ ಹಾಕೊಂಡ್ಬಿಟ್ರೆ ತಿನ್ನೋದಕ್ಕಾಗಲ್ಲ. ಅದಕ್ಕೋಸ್ಕರ ಇಲ್ಲಿ ನೂಡಲ್ಸಿಗೆ ಈ ಒಗ್ಗರಣೆಗೆ ಏನು ಬೇಕಲ್ಲ ಅಷ್ಟಕ್ಕೆ ಮಾತ್ರ ಇಲ್ಲಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪಾದ ನಂತರ ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದೆರಡರಿಂದ 3 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ನಾನಿಲ್ಲಿ ತರಕಾರಿನ ಯಾವುದನ್ನು ಕುಕ್ ಮಾಡಿ ಹಾಕಿಲ್ಲ, ಹಾಗೇ ಹಾಕಿರೋದ್ರಿಂದ ನೀಟಾಗಿ ಎಣ್ಣೆಯಲ್ಲಿ ಏನಾದರೂ ಫ್ರೈ ಆಗಬೇಕು. ಅದಕ್ಕೋಸ್ಕರ ಇಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ನಾನು ಹಾಗೆ ನೀರನ್ನ ಏನೂ ಸೇರಿಸಿಲ್ಲ. ನಾವು ಲಿಡ್ ಕ್ಲೋಸ್ ಮಾಡಿದಾಗ ಅದರಿಂದ ನೀರು ಸೋರುತ್ತಲ್ವ, ಅದೇ ಸಾಕಾಗುತ್ತೆ. ಇದನ್ನ ಇವಾಗ ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಂಬಿಡೋಣ. ಅದು ಬೇಯೋಷ್ಟರಲ್ಲಿ ನಾವೇನು ನೂಡಲ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಬಿಡಿಸ್ಕೊಳ್ಳೋಣ. ನೋಡಿ, ಇವಾಗ ನೂಡಲ್ಸು ಸಹ ಪೂರ್ತಿಯಾಗಿ ತಣ್ಣಗಾಗಿದೆ. ಇದನ್ನು ಈ ಥರ ಎಳೆ ಎಳೆಯಾಗಿ ನಿಧಾನಕ್ಕೆ ಬಿಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬಿಡುತ್ತೆ, ಹಾಗೆ ಎಲ್ಲೂ ಅಂಟ್ಕೊಂಡಿರಲ್ಲ. ನೋಡಿ, ಇವಾಗ ನಾನು ಬಿಡಿಸ್ಕೊತಾ ಇದ್ದೀನಿ. ಹಾಗೆ ಇದು ಕಟ್ಟಾಗಿಬಿಡುತ್ತೆ. ನಾವು ನಾರ್ಮಲ್ ನೂಡಲ್ಸ್ನ ಮಾಡ್ತೀವಲ್ಲ, ಆ ಥರ ಇರೋದಿಲ್ಲ ಇದು. ಯಾಕಂದರೆ ನಾವು ಜೋಳದ ಹಿಟ್ಟಿಂದ ಮಾಡಿರೋದ್ರಿಂದ ಇದು ಬೇಗನೆ ಕಟ್ಟಾಗಿಬಿಡುತ್ತೆ. ಕಟ್ಟಾದರೂ ಪರವಾಗಿಲ್ಲ ಅಲ್ವಾ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆಯೂ ಸಹ ನೀಟಾಗಿ ಫ್ರೈ ಆಗಿದೆ. ಇವಾಗ ನಾವೇನು ನೂಡಲ್ಸ್ನ ಬಿಡಿಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನನಗೆ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಬರಲೇ ಇಲ್ಲ, ಯಾಕಂದರೆ ನಾನು ಚಿಕ್ಕ ಪಾತ್ರೆ ತೊಗೊಂಡ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಟಾಸ್ ಮಾಡ್ಕೊಂಡು ಟಾಸ್ ಮಾಡ್ಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಒಂದು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡ್ರೆ ನೀಟಾಗಿ ಮಿಕ್ಸ್ ಮಾಡ್ಕೋಬಹುದು. ನೋಡಿ, ಇವಾಗ ಮಿಕ್ಸ್ ಆದಮೇಲೆ ಈ ಥರ ಕಾಣ್ತಾ ಇದೆ. ತುಂಬ ಚೆನ್ನಾಗಾಗಿತ್ತು ಈ ನೂಡಲ್ಸ್ ಮಾತ್ರ. ನಮ್ಮ ಮನೇಲಿ ನಾನು ಉಪ್ಪಿಟ್ಟು ಅಂತ ಹೇಳ್ಬಿಟ್ಟು ಕೊಟ್ಟರೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಕ್ಕಳಿಗೆ ನೂಡಲ್ಸ್ ಅಂತ ಮಾಡಿಕೊಟ್ಟಿದ್ದೆ. ಸೂಪರಾಗಿತ್ತು. ನೈಟ್ ಇದನ್ನೇ ತಿನ್ಕೊಂಡು ಮಲ್ಕೊಂಡ್ರು, ಅಷ್ಟೊಂದು ಚೆನ್ನಾಗಿತ್ತು. ಯಾಕಂದ್ರೆ ತುಂಬ ದಿನದಿಂದ ಕೇಳ್ತಾನೆ ಇದ್ರು, ನೂಡಲ್ಸ್ ಬೇಕು ನೂಡಲ್ಸ್ ಬೇಕು ಅಂತ ಹೇಳಿ. ನಾನು ಸಾಮಾನ್ಯವಾಗಿ ಆಚೆಯಿಂದ ಏನೂ ತಂದು ಕೊಡಲ್ಲ ಅಂತ ಹೇಳ್ಬಿಟ್ಟು ಮನೇಲೇ ಇವತ್ತು ಮಾಡಿಕೊಟ್ಟಿದ್ದೆ. ಹಾಗೆ ನೋಡಿ, ಇದು ಇವಾಗ ನೀಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಅರ್ಧ ಹೋಳಾಗೋಷ್ಟು ಲಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇಷ್ಟ ಆದರೆ ರೆಡಿ ಆಯಿತು ನೂಡಲ್ಸು ಅಥವಾ ಉಪ್ಪಿಟ್ಟು. ಸೂಪರ್ ಟೇಸ್ಟಿಯಾಗಿರುತ್ತೆ. ನಿಜ ಹೇಳ್ತೀನಿ, ನಮ್ಮನೇಲಿ ಮಾತ್ರ ಎಲ್ಲರೂ ಇಷ್ಟಪಟ್ಟು ತಿಂದರು. ನನ್ನ ಮಕ್ಕಳು ಸಹ ಇಷ್ಟಪಟ್ಟು ತಿಂದರು, ಅಷ್ಟೊಂದು ಚೆನ್ನಾಗಾಗಿತ್ತು. ನೋಡಿ, ರೆಡಿಯಾಗಿದೆ ಸೂಪರ್ ಟೇಸ್ಟಿಯಾಗಿರುವಂತಹ ಜೋಳದ ಹಿಟ್ಟಿನ ನೂಡಲ್ಸು. ನೀವು ಸಹ ಮನೇಲಿ ಮಾಡಿಬಿಟ್ಟು ಟೇಸ್ಟ್ ನೋಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ನನಗೂ ಸಹ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.